ರಾಯಚೂರು : ಸಿಎಂ ಸಿದ್ದರಾಮಯ್ಯ ಅವರನ್ನ ಔರಂಗಜೇಬ್ನಿಗೆ ಹೋಲಿಸಿದ ಸಿ.ಟಿ ರವಿ. ಹೌದು, ಅಡುಗೆ ಎಣ್ಣೆಯಿಂದ ಕುಡಿಯುವ ಎಣ್ಣೆಯವರೆಗೂ ಬೆಲೆ ಜಾಸ್ತಿ ಮಾಡಿದ್ದಾರೆ. ಹೊಸ ತೆರಿಗೆ ಯಾವುದರಲ್ಲಿ ಹಾಕಬಹುದು ಅಂತ ಸಂಶೋಧನೆ ಮಾಡೋದಕ್ಕಾಗಿ ಅವರು ವಿಂಗ್ ತಯಾರಿ ಮಾಡಿದ್ದಾರೆ. ಬರ್ತ್ ಸರ್ಟಿಫಿಕೇಟ್ನು ಬಿಡ್ಲಿಲ್ಲ, ಡೆತ್ ಸರ್ಟಿಫಿಕೇಟ್ನು ಬಿಡ್ಲಿಲ್ಲ, ಆರ್ಟಿಸಿನೂ ಬೆಲೆ ಜಾಸ್ತಿ ಮಾಡಿದ್ದಾರೆ. 20 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಈಗ ಇಲ್ಲವೇ ಇಲ್ಲ. ಇವಾಗ 200, 300, 500 ರೂಪಾಯಿ ಕೊಡಬೇಕು. ಇತ್ತೀಚೆಗೆ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ದಾರೆ. ನೀರು, ಕಸದ ಮೇಲೆ ತೆರಿಗೆ ಹೆಚ್ಚಳ ಮಾಡಿದ್ದಾರೆ. 69 ವಿವಿಧ ಅಗತ್ಯವುಳ್ಳ ವಸ್ತುಗಳಿಗೆ ಬೆಲೆ ಜಾಸ್ತಿ ಮಾಡಿದ್ದಾರೆ. ಈಗ ಅವರಿಗೆ ಒಂದೇ ಒಂದು ಬಾಕಿ ಇರೋದು, ಔರಂಗಜೇಬ್ ಜೇಜಿಯಾ ಅಂತ ತಲೆಗಂದಾಯ ಹಾಕಿದ್ದಾನಂತೆ. ಹಾಗೆ ತಲೆಗಂದಾಯ ಹಾಕಿದ್ರೆ ಇನ್ನೇನು ಬಾಕಿ ಉಳಿದಿರ್ಲ. ತಲೆಗೆ ಇಷ್ಟು ಅಂತ ಕಂದಾಯ ಹಾಕೋದು ಬಾಕಿ ಇದೆ. ಎಲ್ಲಾ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಮಾಡಿದ್ದಾರೆ. ನಮ್ಮ ಜೇಬಿಗೆ ಕೈ ಹಾಕಿ ನಮ್ಮದೇ 10,000 ಹೊಡೆದು ನಾನು ಕೊಟ್ಟೆ, ನಾನು ಕೊಟ್ಟೆ ಅಂತ ಹೇಳ್ತಿದ್ದಾರೆ. ಯಜಮಾನನ ದುಡ್ಡು ಹೊಡೆದು ನಮ್ಮ ಹೆಂಡತಿಗೆ 2,000 ಕೊಡ್ತಿದ್ದಾರೆ. ಅವರು ಶಾಶ್ವತವಾಗಿ ಅಭಿವೃದ್ಧಿ ಮಾಡಿದ್ದು ಶೂನ್ಯ. ರಾಯಚೂರಿನ ಸಿಂಧನೂರಿನಲ್ಲಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮದಲ್ಲಿ ಹೇಳಿಕೆ ನೀಡಿದ್ದಾರೆ. ವರದಿ ಗಾರಲದಿನ್ನಿ ವೀರನಗೌಡ.
ಇದಕ್ಕೇನಂತೀರಿ?
ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ. ಅವರು ಶಿವನ ಜಪ ಮಾಡ್ತಾರೆ, ಆ ಶಿವ ಬೇರೆ, ಪರಮಾತ್ಮ ಶಿವನ ಜಪ ಮಾಡ್ತಾರೆ, ಶಿವಕುಮಾರನ್ ಜಪ ಮಾಡಲ್ಲ. ಇವರು ಶಿವಕುಮಾರರು, ನಮ್ಮ ಮೋದಿಯವರು, ಅವರು ದೈವಭಕ್ತ, ದೇಶಭಕ್ತ. ಅವರು ದೇಶಭಕ್ತನೂ ಹೌದು, ದೈವಭಕ್ತನೂ ಹೌದು. ಹಾಗಾಗಿ ಆ ಶಿವನ ಜಪ ಮಾಡ್ತಾರೆ. ಆ ಶಿವ ಜನತಾ ಜನಾರ್ದನ ರೂಪದಲ್ಲಿ ಆಶೀರ್ವಾದ ಮಾಡಿರೋದ್ರಿಂದಲೇ ಮೋದಿಯವರು 3 ಬಾರಿ ಪ್ರೈಮ್ ಮಿನಿಸ್ಟ್ರು, 4 ಬಾರಿ ಚೀಫ್ ಮಿನಿಸ್ಟ್ರು. ಆ ಪರಮಾತ್ಮನೇ ಜನತಾ ಜನಾರ್ದನ ರೂಪದಲ್ಲಿ ಆಶೀರ್ವಾದ ಮಾಡಿರೋದ್ ಕಾರಣಕ್ಕೆ ಅವರು 3 ಬಾರಿ ಪ್ರೈಮ್ ಮಿನಿಸ್ಟ್ರು, 4 ಬಾರಿ ಚೀಫ್ ಮಿನಿಸ್ಟ್ರು. ಅದಕ್ಕಾಗಿಯೇ ಅವರು ಜನತಾ ಸೇವೆಯೇ ಜನಾರ್ದನನ ಸೇವೆ ಅಂತ ಜನರ ಸೇವೆ ಮಾಡ್ತಾ ಇದ್ದಾರೆ ಮೋದಿಯವರು. ಹಾಗಾಗಿ ಈ ಶಿವಕುಮಾರ್ ಜಪ ಮಾಡಲ್ಲ, ಅವರು ಆ ಶಿವನ ಜಪ ಮಾಡೋದು.
ಧರ್ಮಸ್ಥಳ ಹೋರಾಟದ ವಿಚಾರದಲ್ಲಿ ಬಿಜೆಪಿ
ಏನಂದ್ರೆ ಈ ವಿಷಯದಲ್ಲಿ irrespective of party, irrespective of caste, ಸಜ್ಜನರೆಲ್ಲರೂ ಒಂದೇ ಕಡೆ ನಿಲ್ಬೇಕು, ಒಂದೇ ಧ್ವನಿಯಲ್ಲಿ ಹೋರಾಟ ಮಾಡಬೇಕು. ನಮ್ದೇನು ಗುತ್ತಿಗೆ ಅಲ್ಲ. ಆದರೆ ಇಂಥ ವಿಷಯದಲ್ಲಿ ನಾವು ಆಕ್ಟಿವ್ ಆದಷ್ಟು ಉಳಿದವರು ಆಕ್ಟಿವ್ ಆಗಲ್ಲ. ಅವರು ಬೇರೆ ಯಾರು ಆಗಿದ್ರೆ ಓವರ್ ಆಕ್ಟಿವ್ ಆಗ್ಬಿಡೋರು. ಧರ್ಮಾಧಿಕಾರಿ ಅಲ್ದಲೇನೆ ಮುತವಲ್ಲಿಗ ಮೌಲ್ಯಗ ಏನಾದ್ರು ಈ ಥರದ ಅಪಪ್ರಚಾರ ಆಗಿದ್ರೆ ಇಮಿಡಿಯೇಟ್ ಮುಖ್ಯಮಂತ್ರಿಗಳೇ ಆದೇಶ ಮಾಡ್ಬಿಡೋರು, ಇಮಿಡಿಯೇಟ್ ಅರೆಸ್ಟ್ ಮಾಡ್ರಿ ಅಂತ.
ರಾಜಣ್ಣ ಏನಾರ ಬರ್ತಾರ ಸರ್ ನಿಮ್ಮ?